ವಿಚಾರವಾಗಿ ಏನ್ ಚರ್ಚೆ ಆಯ್ತು ಸರ್?
ನೋಡಿ, ನಾವು ನಮಗೆ ಮುಖ್ಯಮಂತ್ರಿಗಳು ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ರು.
ಏನೋ ಡಿಸೈಡ್ ಮಾಡಿದ್ರೆ?
ನಾವು ಹೆಚ್ ಎ ಎಲ್ ಹೆಲಿಕಾಪ್ಟರ್ ಬಗ್ಗೆ ಮಾತಾಡ್ತಾ ಇದ್ದೆ. ಎಚ್ ಎ ಎಲ್ ಅವ್ರು ಕೇಳ್ದೋ, ನೀವು ಒಂದು ಹೆಲಿಕಾಪ್ಟರ್ ನಮ್ಗೆ ಕೊಡಿ ಅಂತ ನಾವು ರಿಕ್ವೆಸ್ಟ್ ಮಾಡಿದ್ದು, ನಮ್ಮ ಸ್ಟೇಟ್ಗೆ ಬೇಕು ಅಂತ.
ಹಾಂ ಸರ್.
ಅವ್ರನ್ನ ಸ್ವಲ್ಪ ಲೇಟ್ ಆಗ್ತದೆ ಅಂತ ಹೇಳಿದೀವಿ, ಅವ್ರಿಗೆ ಹೇಳಿದೀವಿ.
ಅವರೇ ಉತ್ಪಾದನೆ ಮಾಡಿಕೊಡೋದು?
ಅವರೇ ಇದೆ, ಅವ್ರೇ ಅವ್ರು ಮಾಡ್ತಾ ಇದ್ದಾರೆ. ನಾನು ರಾಜನಾಥ್ ಸಿಂಗ್ ಅವತ್ತು ಏರೋ ಶೋ ಬಂದಾಗ ನೋಡಿದ್ದು, ಚೆನ್ನಾಗಿತ್ತು ಅವ್ರದ್ದು.
ಹಾಂ ಸರ್.
ಅವರೇ ಮೇಂಟೆನೆನ್ಸು, ಅವರೇ ಇದು, ಮತ್ತೊಂದು ಯಾವುದು ಕಾಂಪ್ಲಿಕೇಶನ್ ಇಲ್ಲ. ನಮ್ಮ ಸರ್ವಿಸ್ ನೀವು ಕೊಡಿ, ನಿಮ್ಗೆಲ್ಲ ಜಾಗ ಕೊಟ್ಟಿದ್ದೀವಿ ನಾವು ಅಂತ ಅವ್ರಿಗೆಲ್ಲ ರಿಕ್ವೆಸ್ಟ್ ಮಾಡಿದ್ವಿ. ಅವ್ರಿನ್ನ ಸ್ವಲ್ಪ ಲೇಟ್ ಆಗ್ತದೆ ಅಂತ ಹೇಳಿದ್ರು. ಅವರು ಒಂದು ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿಗೆ ರೆಫರ್ ಮಾಡಿದ್ದಾರೆ, ಅವರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಟೆಂಡರ್ ಕರೆದಿದ್ದೀವಿ ನಾವು, ಕೆಲವರು ಯಾರು ಬರಲಿಲ್ಲ, ಸೆಕೆಂಡ್ ಕಾಲ್ ಕರೆದಿದ್ದೀವಿ. ಇನ್ನು ಕೆಲವು ಕನ್ಫರ್ಮೇಷನ್, ಒಂದು ಹೆಲಿಕಾಪ್ಟರ್, ಪ್ಲೈನು ನಮಗೆ ಬೇಕಾಗ್ತದೆ. ಆ ದೃಷ್ಟಿಯಿಂದ ಇವತ್ತು ನಾನು ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ, ನಾನು, ಜಾರ್ಜು, ಸತೀಶು, ಎಂ ಬಿ ಪಾಟೀಲು, ಬೈರತಿ ಸುರೇಶು, ನಾವೆಲ್ಲ ಕಮಿಟಿಲಿದ್ವಿ, ಕೂತ್ಕೊಂಡು ಚರ್ಚೆ ಮಾಡಿದ್ವಿ. ಇನ್ನೊಂದು ಸತಿ ನಾವು ನೆಕ್ಸ್ಟ್ ಸೋಮ ಮಂಗಳವಾರ ಸೇರ್ತಾ ಇದ್ದೀವಿ.
ಸರ್, ಏರೋಪ್ಲೇನ್ ಏನಾದರೂ ಸ್ಪೆಷಲ್?
ಎಲ್ಲದಕ್ಕೂ ಅಷ್ಟೇ, ಅದಕ್ಕೆಲ್ಲ ಟೆಕ್ನಿಕಲ್ ಕ್ವಾಲಿಫಿಕೇಶನ್ ಇರುವಂತ ಜನ ಬೇಕು, ಒಳ್ಳೆ ಸರ್ವಿಸ್ ಇಟ್ಕೊಂಡಿರ್ಬೇಕು, ಸರ್ಕಾರ ಬೇರೆ ಸರ್ಕಾರದ ಜೊತೆ ಒಳ್ಳೆ ಸರ್ವಿಸ್ ಕೊಟ್ಟಿರ್ಬೇಕು.
ಹಾಂ
ಅಂಥವ್ರು ಮಾತ್ರ ನಾವು ಇದಕ್ಕೆ ಮಾಡ್ತಾ ಇದೀವಿ. ಸುಮ್ಮನೆ ಯಾರನ್ನೂ ಎಲ್ಲ ತೆಗೆದುಕೊಂಡು ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ಸೇಫ್ಟಿ ಬಹಳ ಇಂಪಾರ್ಟೆಂಟು ಮತ್ತು ಸರ್ಕಾರದ ಹಣನೂ ಇಂಪಾರ್ಟೆಂಟು. ಖರೀದಿ ಮಾಡೋಂಥ ಪ್ರಶ್ನೆ ಇಲ್ಲ, ವೆಟ್ ಲೀಸ್ ತಗೊಳ್ಳೋಣ ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ.
ಸರ್, ಏನೇನ್ ಸಲಹೆ ಕೊಟ್ಟರು ಸರ್ ಇವತ್ತು ಅಧಿಕಾರಿಗಳಿರ್ಬಹುದು, ಸಚಿವರಿರ್ಬಹುದು, ಏನ್ ಸಲಹೆ?
ಕೊಟ್ಟಿದ್ದಾರೆ ಅವರೆಲ್ಲ, ಎಕ್ಸ್ಪೀರಿಯನ್ಸ್ಗಳೆಲ್ಲ ಹೇಳಿದ್ದಾರೆ ಅವರೆಲ್ಲ. ಅದಕ್ಕೆ ನಾವು ಅದಕ್ಕೆ ನಾನು ಖರೀದಿ ಮಾಡೋದು ಬೇಡ ಅನ್ನೋದು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ.
ಕರಿ.
ಬಾಡಿಗೆ ತಗೊಳ್ಳೋದು, ಗಂಟೆಗೆ ಇಷ್ಟು ಅಂತ ಅಂದ್ಬಿಟ್ಟು ಅವ್ರಿಗೆ ಕೊಡೋದು, ಅದಕ್ಕೆ ಟೆಂಡರ್ ಕರೆಯೋದು ಅಂತ ಮಾತಾಡ್ತಾರೆ.
ಸರ್, ಎಷ್ಟು ಸರ್ ಎಷ್ಟಾಗಬಹುದು?
ಟ್ರಯಲ್ ಅಂಡ್ ಎರರ್ ಆದ್ಮೇಲೆ ಖರೀದಿ ಮಾಡೋ ಪ್ಲಾನ್ ಇದೆಯಾ ಸರ್?
ಸರ್, ಟಿವಿ ನೈನ್ ಒಂದು ಹತ್ತೊಂಬತ್ತು ವರ್ಷ ಒಂದು.
ಎಷ್ಟಾಗಬಹುದು?
ಲೇಟೆಸ್ಟ್ ಹಾಗೂ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ BossTv Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರ ಜೊತೆಗೆ Facebook, ಇನ್ಸ್ಟಾಗ್ರಾಮ್, ಎಕ್ಸ್ನಲ್ಲೂ ಮಿಸ್ ಮಾಡದೆ ಫಾಲೋ ಮಾಡಿ.